ಅಲ್ಲಿಂದ ಎತ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ.
ಹಾಂ, ಅದು ಅದು ಹಾಕಿಲ್ಲ ರೀ.
ಸೊ ಈ ಹಂಡೆ ಅರಸು ಮನೆತನವನ್ನು ನಾವೆಲ್ಲ ಇವಾಗ ಮಾತಾಡ್ತಾ ಇದ್ದೀವಿ. ಹಂಡೆ ಹನುಮಪ್ಪ ನಾಯಕನಿಂದ ಆರಂಭಿಸಿಕೊಂಡು ವಿಜಯನಗರದ ಅರಸರ ಅಥವಾ ವಿಜಯನಗರೋತ್ತರ ಅರಸರ ಕಾಲದಲ್ಲಿ ಪ್ರವರ್ಧಮಾನರಾಗಿ ಬಂದಂಥ ಅವರನ್ನ ಪಾಳೆಗಾರರು ಅಂತ ಹೇಳೋದಕ್ಕಿಂತ ಸ್ಥಳೀಯ ಅರಸು ಮನೆತನ ಅಂತ ಹೇಳೋದು ಒಳ್ಳೆಯದು. ಆ ಕಾಲಘಟ್ಟದ ರಾಜರ ಚರಿತ್ರೆಯನ್ನ ದಾಖಲು ಮಾಡುವ ಸಂದರ್ಭದಲ್ಲಿ, ಮುಖ್ಯವಾಗಿ ದಾಖಲು ಮಾಡಬೇಕಾದ ಸಂದರ್ಭದಲ್ಲಿ ನಾವು ಎಷ್ಟು ಪ್ರಾಚೀನರು, ನಮ್ಮಲ್ಲಿ ಪ್ರತಿಯೊಬ್ಬರು ರಾಷ್ಟ್ರಕೂಟರು ಇರ್ಬೋದು, ಕದಂಬರು ಇರ್ಬೋದು, ಬಾದಾಮಿ ಚಾಲುಕ್ಯರು ಇರ್ಬೋದು, ತಮ್ಮ ಆರಿಜನ್ ಅನ್ನ ನಾರ್ತ್ ಇಂಡಿಯಾದಿಂದ ಆರೋಪಿಸಿಕೊಂಡು ಮಾತಾಡೋದು ಇತಿಹಾಸದಲ್ಲಿ ಸಹಜವಾದಂಥ ವಿಚಾರ.
ಹೇಳ್ರಿ. ಆ ನಮ್ಮ ಫೋನಿಗೆ ಯೂಸ್ ಇಲ್ರಿ ಅಂದ್ರೆ ಇದು ರೀ. ಫೋನಿಗೆ ಯೂಸ್ ಆಗಲ್ಲ ರೀ. ಇಲ್ರಿ, ಅದು ಮೊಬೈಲ್ ಕನೆಕ್ಟ್ ಆಗೋದಿಲ್ಲ ರೀ. ಹಾಂ, ಅದೇ ಕನೆಕ್ಟ್ ಮಾಡ್ಬೋದು ರೀ, ಕನೆಕ್ಟರ್ ಅದು ಹಾಕಿ, ಬಟ್ ಪರ್ಫೆಕ್ಟ್ ಆಗಲ್ಲ. ಹಾಂ, ಹಂಗೆ ಇದಕ್ಕೆ ಕನೆಕ್ಟರ್ ಹಾಕಿ ಮೊಬೈಲ್ ಮೇಲೆ ಚಾರ್ಜರ್ ಹಾಕ್ಬೋದು ರೀ.
ಮೈಸೂರು ಅರಸರು ಕೂಡ ಅದೇ ಥರದ ಇದಾದವರಿಂದ ಈ ಅರಸು ಮನೆತನದ ಮೂಲವನ್ನ ನಾವು ಹಿಂದಿನಿಂದ ಹಿಂದಿಂದ ಹಿಂದಿನಿಂದ ಹುಡುಕುವ ಪ್ರಯತ್ನವನ್ನ ಮಾಡ್ತಾ ಬಂದಿದ್ವು.
ಹಾಂ,
ಆದರೆ ವಿಜಯನಗರೋತ್ತರ ಕಾಲಘಟ್ಟದಲ್ಲಿ ಆಡಳಿತ ಮಾಡ್ತಾ ಇದ್ದಂಥ ಹಂಡೆ ಅರಸು ಮನೆತನ, ಹಂಡೆ ಹನುಮಪ್ಪ ನಾಯಕರಾದಿಯಾಗಿ ಅವರ ಅರಸು ಮನೆತನದ ಮೂಲ ವ್ಯಕ್ತಿಯನ್ನು ಹುಡುಕುವ ಪ್ರಯತ್ನ ಮೂರು ರೀತಿಯಲ್ಲಿ ಈವರೆಗೂ ಸಂಶೋಧಕರು ಮಾಡಿದ್ದಾರೆ. ಮೊದಲನೇದು ಪುರಾಣಗಳಲ್ಲಿ ಕಂಡುಬರುವಂಥ ಅಂಡೇರನ್ ರೂಪನ ಮೂಲಕ ಹುಡುಕುವ ಪ್ರಯತ್ನವನ್ನು ಮಾಡಿದ್ದಾರೆ. ಎರಡನೇದು ಬದಾಮಿ ಚಾಲುಕ್ಯ ಮೂಲ ಪುರುಷನ ಮೂಲ ಪುರುಷರೊಡನೆ ಹೊಂದಿಸಿಕೊಂಡು ಹುಡುಕುವ ಪ್ರಯತ್ನವನ್ನು ಮಾಡಿದ್ದಾರೆ.
ಗೌಡ್ರಿ
ಮೂಲದ ಮೂರನೇದಾಗಿ ಹಂಡೆ ಪಾಳೆಗಾರರ ಮೂಲ ಪುರುಷನಾದಂಥ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ಗೌಡಿಕೆಯನ್ನು ಮಾಡ್ತಾ ಇದ್ದಂಥ ಹಂಡೆ ಹನುಮಪ್ಪ ನಾಯಕನಿಂದ ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದಾರೆ.
ಇಲ್ಲೇ ಕುಂತ ಎಡಿಟ್ ಮಾಡಾಕಿರಿ? ಹಾಕಿನ ಎರಡು ಹಾಕಿನ್ರಿ, ಇಂಪಾರ್ಟೆಂಟ್ ಅದಾವ್ರಿ ಅದು ಸ್ವಲ್ಪ. ಹಾಂ ಹಾಂ, ಸುಮ್ ಸ್ವಲ್ಪ ಅಲ್ರಿ, ಈಗ ವಿಡಿಯೋ ಯಾವ ಮಾಡ್ರಿ, ಯಾವ ಎಡಿಟ್ ಮಾಡಾಕಿರಿ?
ಇದನ್ನೆಲ್ಲ ನಿಮ್ಗೆ ಗೊತ್ತಿದೆ. ಆದರೆ ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಈ ಹಂಡೆ ಹನುಮಪ್ಪ ನಾಯಕನ ವಂಶದಿಂದ ಆಳ್ವಿಕೆ ಮಾಡಿದ ಔರಸ ರಾಜರು, ಅಂದ್ರೆ ಈ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳು, ಅವ್ರ ಮಕ್ಕಳು ಅವ್ರ ಮಕ್ಕಳು ಆದಂಥ ಅವರ ಆಳ್ವಿಕೆ, ಒಂದು ವಂಶಮೂಲ ಪೂರ್ವ ಪಾರಂಪರ್ಯದಲ್ಲಿ ಬಂದಿರತಕ್ಕಂಥ ಆಳ್ವಿಕೆ ಏನಿದೆ ಅದನ್ನ ನಾವು ಹಿಂದೆ ಪದಮೂಲದಿಂದ ಹುಡುಕುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಮೊಬೈಲ್ದಾಗ ಬರ್ತೇನ್ರಿ.
ಹಂಡೆ, ಹಂದಿಮರಸ ಈ ಇಂಥ ಹೆಸರುಗಳಿಂದ ಅದು ರಾಷ್ಟ್ರಕೂಟರಾದಿಯಾಗಿ, ಬದಾಮಿ ಚಲು ಯಾರು ಕಲ್ಯಾಣದ ಚಲುಕ್ಯರಾದಿಯಾಗಿ, ಸೇವುಣರಾದಿಯಾಗಿ ಆ ಒಟ್ಟು ಭಾಗದಲ್ಲಿ ಇದ್ದಂಥವರನ್ನೆಲ್ಲ ಹುಡುಕ್ತಾ ಇದ್ದೀವಿ ಅಂದ್ರೆ ಏನರ್ಥ ಅಂದ್ರೆ, ಈ ವಂಶದ ಪಾಳೆಯಗಾರರ ಮೂಲ ವಂಶೀಯರೆಲ್ಲರೂ ವಿವಿಧ ಭಾಗಗಳಲ್ಲಿ ಆಡಳಿತದಲ್ಲಿ ಇದ್ದವರೇ.
ಹಾಂ, ಎರಡು ಮುಗಿಸ್ಬಿಡೇನ್ರಿ. ಉಳದ ಇದು ಆಗಲ್ರಿ, ಸುಮ್ ನಮ್ಗೆ ಡಾಕ್ಯುಮೆಂಟ್ರಿಗೆ ರೀ. ಹಾಂ.
ವಿವಿಧ ಭಾಗಗಳಲ್ಲಿ ವಿವಿಧ ಕಾಲಘಟ್ಟಗಳಲ್ಲಿ ಆಡಳಿತದಲ್ಲಿ ಇದ್ದವರನ್ನ ಒಂದು ಓತಪ್ರೋತವಾಗಿ ಹುಡುಕುವ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅಲ್ಲೊಬ್ರು ಇಲ್ಲೊಬ್ರು ನಮ್ಗೆ ಸಿಗ್ತಾನೆ ಇದ್ದಾರೆ. ಹಂದಿ ಅರಸರು ಅಂತ ಕರೆಸ್ಕೊಳ್ಳುವ ವ್ಯಕ್ತಿಗಳು ಅವರು ಆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಸುಮಾರು ಒಂಬೈನೂರ ಅರವತ್ತೆಂಟರ ಶಾಸನಗಳಲ್ಲಿ ಹಂದಿಗ ಪಂದಿಗ ಅನ್ನೋ ಪದಗಳು ಇರೋದನ್ನ ಈಗಾಗಲೇ ವಿದ್ವಾಂಸರು ಗುರುತಿಸಿದ್ದೀರಾ. ಹಾಗಾದ್ರೆ ಈ ಹಂದೆ ಅನ್ನೋ ಪದವನ್ನು ಗುರುತಿಸೋದು ಹೇಗೆ ಅನ್ನೋದು ಕೂಡ, ಈ ಹೇಗೆ ಹಾರೀತ ವಸಿಷ್ಠ ಗೋತ್ರದವರು ಬಾದಾಮಿ ಚಾಳುಕ್ಯರ ಸಂಬಂಧವನ್ನು ಸ್ಥಾಪಿಸ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ, ವರಾಹ ಲಾಂಛನದ ಕಾರಣದಿಂದ ಅವ್ರು ಹೇಗೆ ಜನಪ್ರಿಯರಾಗಿದ್ರು, ಅದೇ ಬಾದಾಮಿ ಚಾಲುಕ್ಯರ ವರಾಹ ಲಾಂಛನದ ಆಧಾರ ಮೇಲೆ ಹಂದಿಗನನ್ನ ಹುಡುಕುವ ಪ್ರಯತ್ನವನ್ನು ಇದುವರೆಗೂ ಸಂಶೋಧಕರು ಮಾಡ್ತಾ ಬಂದಿದ್ದಾರೆ. ಸೊ ಇದು ನನ್ನ ರಾಜಕೀಯ ಚಿಂತನೆಗಳನ್ನು ಹೇಳ್ತೀನಿ ಅಂತ ನಿಂತಿದ್ದೀನಲ್ಲ, ಅದೇ ಸಂದರ್ಭದಲ್ಲಿ ಈ ಬೇರೆ ಬೇರೆ ಕಾಲಘಟ್ಟದ ರಾಜಕೀಯ ಪ್ರಭಾವಗಳನ್ನ ಮಾಡದೇ ಇದ್ದಿದ್ದರೆ ಇವರು ನಿರಂತರವಾಗಿ ಆಡಳಿತದಲ್ಲಿ ಇರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅವರು ವಿವಿಧ ಕಾಲಘಟ್ಟಗಳಲ್ಲಿ ದೊಡ್ಡ ಅರಸ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಒಂದು ಶಾಸನ ಹಾಕಿದ್ದಾರೆ. ಆ ಶಾಸನದಲ್ಲಿ ಒಬ್ಬ ಹಂದಿಗರ ಅರಸನ ಒಬ್ಬ ಉಲ್ಲೇಖ ಬರ್ತದೆ. ಅವನೊಬ್ಬ ಮಹಾಮಂಡಳೇಶ್ವರನ ಕೆಲಸ ಮಾಡ್ತಾ ಇದ್ದಾನೆ ಅಂತಂದ್ರೆ ಏನರ್ಥ? ನಾವು ನಮ್ಮ ವಂಶದ ಅಥವಾ ನಮ್ಮ ಈ ಅರಸು ಮನೆತನದ ಮೂಲದವರು ಯಾರ್ಯಾರು ಇದ್ರಲ್ಲ ಅವರೆಲ್ಲ ನಿರ್ದಿಷ್ಟ ಕಾಲಘಟ್ಟದಲ್ಲಿ ಪ್ರಭಾವಶಾಲಿಯಾದಂಥ ವ್ಯಕ್ತಿಗಳೇ ಆಗಿದ್ದವರು ಅನ್ನೋದನ್ನ ಇದ್ರ ತೋರಿಸ್ಕೊಡುತ್ತೆ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಆಂಧ್ರ ಪ್ರದೇಶದ ನೆಲ್ಗೊಂಡ ಜಿಲ್ಲೆನಲ್ಲಿ ಕೂಡ ಚರ್ದದ ಶಾಸನ ಕೂಡ ಇವ್ರ ವಿಷಯವನ್ನು ಮಾತಾಡೋದು ನಿಮ್ಗೆ ಗೊತ್ತಿದೆ. ಕೊಲನ್ಪಾಕದ ಶಾಸನಗಳು ಇವ್ರನ್ನ ಇವ್ರ ವಿಷಯ ಮಾತಾಡುತ್ತೆ. ಈ ಭಾಗದ ನಾರ್ತ್ ಕರ್ನಾಟಕದ ಬಹುಬಾಲ ಬಹುಭಾಗದ ಭಾಗದ ಶಾಸನಗಳು ಇವ್ರ ವಿಷಯವನ್ನು ಮಾತಾಡುತ್ತೆ. ಮುಖ್ಯವಾಗಿ ತರ್ದವಾಡಿ ನಾಡು, ಈ ಮಂಗಳವಾಡೆ ಪ್ರದೇಶ ಏನಿದೆ, ಈ ಪ್ರದೇಶಗಳ ಶಾಸನಗಳಲ್ಲಿ ಅಲ್ಲಲ್ಲಿ ಆಗಾಗ ಈ ಅರಸರನ್ನ ಉಲ್ಲೇಖ ಮಾಡುವಂಥ ಶಾಸನಗಳು ಸಿಕ್ಕಿರೋದು. ಚದರಿ ಹೋಗಿರುವ ಶಾಸನಗಳನ್ನು ಒಂದೆಡೆ ಸೇರಿಸಿದ ಮೇಲೆ ಈಗ ನಮಗೆ ಈ ಅರಸರ ಒಂದು ಭೌಗೋಳಿಕ ಹಾಗೂ ಚಾರಿತ್ರಿಕ ಒಂದು ಚಿತ್ರ ಸ್ಪಷ್ಟವಾಗ್ತಾ ಬಂದಿರೋದ್ರಿಂದ, ಅದ್ ನಿರಂತರ ಅಧಿಕಾರದಲ್ಲಿ ಇದ್ದ ಜನ ಮತ್ತೆ ಮತ್ತೆ ತಮ್ಮ ಅಧಿಕಾರವನ್ನು ಸ್ಥಿರೀಕರಿಸಿಕೊಳ್ಳೋದಕ್ಕೋಸ್ಕರ ಮತ್ತೆ ಈ ವಂಶೀಯರಿಗೆ ನಿಮ್ಗೆ ನಿಜವಾಗ್ಲೂ ಅಧಿಕಾರ ಕೊಟ್ರೆ ಹೆಚ್ಚು ಕೆಲಸ ಮಾಡ್ತಾರೆ ಅನ್ನೋದು ಒಂದು ಆಡಳಿತ ಗೊತ್ತಿದ್ರಿಂದ ಅಮರಮಾಗಣಿಯಾಗಿ ಮತ್ತೆ ಈ ಹಂಡೆ ಹನುಮಪ್ಪ ನಾಯಕನ ವಂಶೀಯರಿಗೆ ಅವರು ಮತ್ತೆ ಅವರ ಆಳ್ವಿಕೆಯನ್ನ ಮುಂದುವರ್ಸೋದಕ್ಕೆ ಅವಕಾಶ ಮಾಡಿಕೊಟ್ರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಮುದೇನೂರಿನ ಸಾವಿರದ ನೂರ ಇಪ್ಪತ್ತೊಂಬತ್ತರ ಶಾಸನದಲ್ಲಿ ಕೂಡ ಹಂಡೆ ನಾಯಕ ಅನ್ನುವ ಉಲ್ಲೇಖ ಇರೋದನ್ನ ಈಗೆಲ್ಲ ನೀವೆಲ್ಲ ನಿಮ್ಮ ಎಲ್ಲರೂ ಬಲ್ಲವರಾಗಿದ್ದೀರಿ. ಅನೇಕ ದಾನಗಳ ಮೂಲಕ ಮುದ್ದೇಬಿಹಾಳ ತಾಲೂಕು ಬೇಲೂರಿನಲ್ಲಿ ಸಾವಿರದ ನೂರ ನಲವತ್ತೈದರ ಶಾಸನದಲ್ಲಿ, ಮುತ್ತುಗಿನಲ್ಲಿ ಇದ್ದಂಥ ಶಾಸನಗಳಲ್ಲಿ, ಕಲಬುರಗಿ ಜಿಲ್ಲೆಯ ಯಾದ್ ಯಾದ್ ಯಾದಗಿರಿ ತಾಲೂಕಿನ ಹೆಮ್ಮಡಗಿ ಶಾಸನ, ಈ ಎಲ್ಲ ಶಾಸನಗಳು ಏನು ಹೇಳುತ್ತೆ? ಹಂಡೆ ವಂಶದ ನಾಯಕರು ಮಾಡಿದಂಥ ರಾಜಕೀಯ ಹಾಗೂ ಧಾರ್ಮಿಕ ಸಂಗತಿಗಳನ್ನು ನಿಮ್ಗೆ ತಿಳಿಸ್ಕೊಡುತ್ತೆ. ಅವ್ರು ಕೋಟೆಗಳನ್ನು ಕಟ್ಟಿದ್ದಾರೆ, ಬಾವಿಗಳನ್ನು ಕಟ್ಟಿದ್ದಾರೆ, ಅವ್ರು ಹೇಳಿದ್ರು ಆರ್ಥಿಕ ಕಾರ್ಯಕ್ರಮಗಳನ್ನು ಅಷ್ಟು ಮಾಡಿದ್ದಾರೆ. ಇಷ್ಟೆಲ್ಲ ಮಾಡೋದಕ್ಕೆ ಅವ್ರಿಗೆ ಸಬಲತೆ ಎಲ್ಲಿಂದ ಬಂತು? ಚಕ್ರವರ್ತಿಗಳ ಕೈ ಕೆಳಗಡೆ ಇದ್ರು, ಆದ್ರೆ ಅಧಿಕಾರ ಇತ್ತು. ಅವರು ಮಹಾಮಂಡಲೇಶ್ವರರಾಗಿದ್ರು, ಸಾಮಂತರಾಗಿದ್ರು, ಅಧಿಕಾರಿಗಳಾಗಿದ್ದರಿಂದ ಅವರ ಕೈನಲ್ಲಿ ಅಧಿಕಾರ ಇತ್ತು. ಅಧಿಕಾರ ಇದ್ದದ್ರಿಂದ ಅವ್ರು ಬಹಳ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ಆ ಉಪಯೋಗಿಸ್ಕೊಂಡ ಅಧಿಕಾರವನ್ನ ಅವರು ಅಲ್ಲಿ ಹಲವಾರು ಧಾರ್ಮಿಕ ಕಾರ್ಯಗಳನ್ನು ಮಾಡುವುದರ ಮೂಲಕ ಕೆಲವು ಮಠಗಳು, ಬಹಳ ದೊಡ್ಡ ದೊಡ್ಡ ಸ್ಟಾರ್ ಆದಂಥ ಮಠಗಳಿಗೆ ಅವರು ಪೋಷಣೆ ಕೊಟ್ಟರು. ಹೀಗೆ ಪೋಷಣೆ ಕೊಡೋದರ ಮೂಲಕ ಹಂಡೆ ಅನ್ನೋ ವಂಶೀಯರು ಹೆಚ್ಚು ಜನಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ರಿಂದನೇ ಅವರು ಹೆಚ್ಚು ಹೆಚ್ಚು ಜನರನ್ನು ತಲುಪಿದ್ರು. ಅವ್ರಿಗೆ ಸ್ವತಂತ್ರತೆ ಇತ್ತು, ಸ್ವತಂತ್ರವಾದಂಥ ನಾಣ್ಯ ಟಂಕಣೆ ಮಾಡಲಿಲ್ಲ. ಸ್ವಾತಂತ್ರ್ಯ ಇತ್ತು, ಆದರೆ ಸ್ವತಂತ್ರವಾದಂಥ ತಮ್ಮ ಹೆಸರಿನಲ್ಲಿ ಶಾಸನಗಳನ್ನು ಹಾಕಿಸ್ಕೊಳ್ಳಿಲ್ಲ. ಬೇರೆಯವರು ಚಕ್ರವರ್ತಿಗಳ ಕೈ ಕೆಳಗಡೆ ತಮ್ಮ ಅಧಿಕಾರದ ವ್ಯಾಪ್ತಿ ಎಷ್ಟಿದೆ ಅಷ್ಟನ್ನ ಉಪಯೋಗಿಸ್ಕೊಂಡು ಅವರು ಶಾಸನಗಳನ್ನು ಹಾಕ್ಸಿದ್ರಿಂದ ಅವರು ಚಿರಂತನ ಕಾಲದಲ್ಲಿ ಅವರ ಕೊಡುಗೆಗಳನ್ನು ಬಿಟ್ಟು ಹೋಗಿದ್ದಾರೆ. ಸೊ ನಾವು ನಾವಾದರೂ ಈಗ ಏನು ಮಾಡಬೇಕು? ಈ ವಂಶೀಯರ ಶಾಸನಗಳನ್ನು, ಪಳೆಯುಳಿಕೆಗಳನ್ನು ಇದುವರೆಗೂ ಏನು ಸಿಕ್ಕಿದೆ, ಕೈಫಿಯತ್ತುಗಳಿರಬಹುದು, ಬೇರೆ ಆಕರಗಳಿಗೆ, ಬೆಳಗ್ಗೆ ಒಂದು ಗೋಷ್ಠಿಯಲ್ಲಿ ಆಕರಗಳ ಬಗ್ಗೆ ಮಾತಾಡಿದ್ದಾರೆ, ಸಾಹಿತ್ಯಿಕ ಆಕರಗಳಿವೆ. ನೀವು ಯೋಚನೆ ಮಾಡಿ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ಬೆಂಗಳೂರು ಕೆಂಪೇಗೌಡರಿಗೆ ಸಂಬಂಧಪಟ್ಟ ಹಾಗೆ ನೀವು ಎಷ್ಟು ಹಿಂದಿನ ದಾಖಲೆಯನ್ನು ಹುಡುಕ್ಲಿಕ್ಕೆ ಸಾಧ್ಯ ಇದೆ? ಬಹಳ ಕಷ್ಟ ಇದೆ. ನೀವು ಹೇಳ್ತಾ ಇದ್ದೀರಿ ನಾವು ರಾಷ್ಟ್ರಕೂಟರ ಕಾಲದಿಂದ ಆಡಳಿತದಲ್ಲಿದ್ದೀರಿ ಅಂತ. ನೀವು ಎಷ್ಟು ದೀರ್ಘ ಪರಂಪರೆ ಉಳ್ಳವರಾಗಿರೋದ್ರಿಂದ, ಆದರೂ ಚರಿತ್ರೆಯಲ್ಲಿ ಅಂಚಿಗೆ ತಳ್ಳಲ್ಪಟ್ಟ ಅಧ್ಯಯನ ನಿಮ್ದಾಗಿರೋದ್ರಿಂದ ಈಗಾಗಲೇ ಮುನ್ನೆಲೆಗೆ ಬರಬೇಕಾದ ಅವಶ್ಯಕತೆ ಇಲ್ಲ. ಈಗಾಗಲೇ ಹಂಡೆ ಅರಸು ಮನೆತನವನ್ನು ಮುನ್ನೆಲೆಗೆ ತಂದಾಗಿದೆ. ಈ ವಿಷಯವಾದ ಕುರಿತು ವಿಶ್ವವಿದ್ಯಾಲಯಗಳು ಕೂಡ ಈಗಾಗಲೇ ನಾಳೆ ಬಿಡುಗಡೆ ಆಗತ್ತೆ. ಎರಡು ಮೂರು ಮಹಾಪ್ರಬಂಧಗಳನ್ನು ಕೂಡ ಈ ವಂಶೀಯರನ್ನು ಕುರಿತು ನೀವು ಈಗಾಗಲೇ ಸೃಷ್ಟಿ ಮಾಡಿದ್ದೀರಿ. ಇನ್ನು ಮುಂದೆ ಏನು ಮಾಡಬೇಕು ಅಂತ ಈಗಾಗಲೇ ನಂಜುಂಡ ಮಿತ್ರರಾದಂಥ ನಂಜುಂಡ ಸ್ವಾಮಿ ಅವರ ಸೂಚನೆ ನಿಜವಾಗ್ಲೂ ಕಾಲಗತವಾಗಿ ಮಾಡಬೇಕು. ಈಗಾಗಲೇ ಎಷ್ಟೊಂದು ಸ್ಮಾರಕಗಳು ಬೇರೆಯವರ ಹೆಸರಿನಲ್ಲಿ ದಾಖಲಾಗಿವೆ. ಈಗ ಕೋಟ್ ಮಾಡಿದಂಥ ಶಾಸನಗಳು, ದೇವಾಲಯಗಳು, ಬಾವಿಗಳು ಇವತ್ತು ನಿಜವಾಗ್ಲೂ ಹಂಡೆ ವಂಶೀಯರ ಹೆಸರಿನಲ್ಲಿ ದಾಖಲಾಗಿವೆಯಾ, ಜನಪ್ರಿಯವಾಗಿದೆಯಾ? ಖಂಡಿತ ಇಲ್ಲ. ಕಲ್ಯಾಣದ ಚಾಲುಕ್ಯರ ರಾಜ ಒಬ್ಬ ಮಾಡ್ದ, ಅವನ ಅವರ ಅವನಿಗೆ ಸಂಬಂಧಪಟ್ಟ ದೇವಾಲಯ ಅಂತ ದಾಖಲಾಗಿದೆ. ಆದರೆ ಕಟ್ಟಿಸಿದವರು, ಪೋಷಣೆ ಮಾಡಿದವರು, ಅದನ್ನು ಊರ್ಜಿತಗೊಳಿಸಿದವರು ಹಂಡೆ ಅರಸರೇ ಆಗಿರೋದ್ರಿಂದ ಮತ್ತೆ ಇನ್ನು ಮುಂದೆ ನಾವು ಇತಿಹಾಸವನ್ನ ಬರೆಯೋ ಕಾಲದಲ್ಲಿ ಆ ಅಂಶಗಳನ್ನು ಆ ಕಾಲಘಟ್ಟದಲ್ಲಿ ಇವರು ಮಾಡಿದ ಕೆಲಸ ಅಂತ ಅದನ್ನು ಮುನ್ನೆಲೆಗೆ ತಂದು ಹೆಚ್ಚು ಜನಪ್ರಿಯಗೊಳಿಸಿ, ಈಗಾಗಲೇ ಜನಪ್ರಿಯಗೊಂಡಿರುವುದನ್ನು ಇನ್ನೂ ಹೆಚ್ಚು ಜನಪ್ರಿಯಗೊಳಿಸಬೇಕು. ಅದಕ್ಕಿಂತ ಮುಖ್ಯವಾಗಿ ಈ ವಂಶದ, ಈ ಜನಾಂಗದ ಜನರಲ್ಲಿ ಇತಿ ಬಹಳ ಹಿರಿಯರೇನಿದ್ದೀರಿ, ಆ ಹಿರಿಯರ ಒಳಗಡೆ ಇತಿಹಾಸದ ಕಟ್ಟುಗಳು ಏನಾದರೂ ಇದ್ದರೆ, ಇತಿಹಾಸಕ್ಕೆ ಸಂಬಂಧಪಟ್ಟ ಏನಾದರೂ ಮೂಲ ದಾಖಲೆಗಳು ಇದ್ದಿದ್ದರೆ, ನಾವೆಲ್ಲ ಇದನ್ನ ಈಚೆಗಡೆ ಕೊಟ್ಟರೆ ಏನಾಗುತ್ತೋ ಅಂತ ಭಯ ಪಟ್ಕೊಂಡು ಅದನ್ನ ಇನ್ನೂ ಬಚ್ಚಿಟ್ಕೊಂಡಿದ್ರೆ, ಅದು ಈಗಲಾದರೂ ಅದನ್ನ ಈಚೆಗೆ ತೆಗೆದು ಅದನ್ನ ಇತಿಹಾಸಕ್ಕೆ ಅರ್ಪಣೆ ಮಾಡೋದ್ರ ಮೂಲಕ ಹೆಚ್ಚು ಹೆಚ್ಚು ಇತಿಹಾಸ ಸುಸ್ಪಷ್ಟಗೊಳ್ಳುವುದಕ್ಕೆ ನೀವೆಲ್ಲ ಸಹಕಾರಿಗಳಾಗಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿವರೆಗೂ ಮಹತ್ವಪೂರ್ಣವಾದಂತಹ ತಮ್ಮ ವಿಚಾರಧಾರೆಗಳನ್ನ ವ್ಯಕ್ತಪಡಿಸಿದಂತಹ ಡಾಕ್ಟರ್ ಸುಂಕಂ ಗೋವರ್ಧನ್ ಅವರಿಗೆ ತುಂಬು ಹೃದಯದ.